ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತೆ ಅಭಿಯಾನ ಹಾವೇರಿಯ ಹಳೆ ಬುಂಕಾಪುರ ಗ್ರಾಮ ಪಂಚಾಯಿತಿಯಲ್ಲಿಂದು ನಡೆಯಿತು. ಈ ವೇಳೆ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಜೀವನ್ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಮಾಹಿತಿ ನೀಡಿ ಪ್ರಯೋಜನ ಪಡೆಯುವಂತೆ ತಿಳಿಸಿದರು.
ಕೆಲವು ಮಾಹಿತಿಗಳನ್ನು ಕೊಡ್ತಾ ಇದ್ದಾರೆ ಬ್ಯಾಂಕಿಗೆ ಸಂಬಂಧ.
ಪ್ರಧಾನಮಂತ್ರಿ
ಸ್ಥಳೀಯರಾದ ಲಕ್ಷ್ಮಿ, ಪ್ರಧಾನಮಂತ್ರಿ ವಿಮಾ ಸುರಕ್ಷಾ ಯೋಜನೆ ಮಾಡಿಸಿದ್ದೇವೆ. ಇತ್ತೀಚೆಗೆ ಸಹೋದರಿ ಹಾವು ಕಡಿತದಿಂದ ನಿಧನ ಹೊಂದಿದ ಪರಿಣಾಮ ವಿಮೆಯ ಎರಡು ಲಕ್ಷ ರೂಪಾಯಿ ದೊರೆಯಿತು ಎಂದರು.
ಲಕ್ಷ ರೂಪಾಯಿ ತೆಗೆದುಕೊಂಡು ನಮ್ಮ ಮನೆಗೆ ಈಗ ಉಪಯೋಗ ಆಗಿದೆ. ಮಕ್ಕಳಿಗೆ ಮದುವೆ ಮಾಡೀವಿ, ಎಲ್ಲ ಸವಲತ್ತು ಆಗೈತೆ ರೀ ನಮಗೆ. ಮನಿನ ಕಟ್ಟಿದ್ದು ಸಾಲ ಇದ್ರೆ ಅದೆಲ್ಲ ತೀರಿಸಿಟ್ಟೇವೆ ರೀ.
ಹೇಮಾವತಿ, ಜೀವನ್ ಜ್ಯೋತಿ ಸಂಧ್ಯಾ ಸುರಕ್ಷಾ ಯೋಜನೆಯಡಿ ವಿಮೆ ಮಾಡಿಸಿದ್ದು ಕುಟುಂಬಕ್ಕೆ ನೆರವಾಗುವುದರೊಂದಿಗೆ ಆರ್ಥಿಕವಾಗಿ ಜೀವನ ಭದ್ರತೆ ಒದಗಿಸುವ ಭರವಸೆ ಇದೆ ಎಂದರು.
ಮಾಡೋದ್ರಿಂದ ನಾಳೆ ನಮ್ಮ ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಒಂದು ತುಂಬಾ ಆ, ಅನುಕೂಲ ಆಗಿರ್ತಕ್ಕ ಆಗಿರ್ತಕ್ಕಂಥ ವಿಚಾರ ಇದು.
ಮೇಘ, ಮನೆಯಲ್ಲಿ ಮಕ್ಕಳು ಮೊಬೈಲ್ ತೆಗೆದುಕೊಂಡು ಬಳಸುವಾಗ ಸೈಬರ್ ವಂಚನೆಯಾಗಿತ್ತು. ಇದರಿಂದ ನಮಗೆ ಮಾಹಿತಿಯೇ ಇಲ್ಲದೆ ವಂಚಕರು ನಮ್ಮ ಖಾತೆಯಿಂದ ಲಕ್ಷಾಂತರ ಹಣ ವಂಚಿಸಿದ್ದರು. ಅಲ್ಲದೆ ವಂಚನೆಗೆ ಒಳಪಟ್ಟಿರುವುದು ತಿಳಿದ ಕೂಡಲೇ ಒಂದು ಒಂಬತ್ತು ಮೂರು ಸೊನ್ನೆ ಸಂಖ್ಯೆಗೆ ಕರೆ ಮಾಡಿ ವರದಿ ಮಾಡುವುದರಿಂದ ಕಳೆದುಕೊಂಡ ಹಣವನ್ನು ಮತ್ತೆ ಪಡೆಯುವ ಸಾಧ್ಯತೆ ಇದೆ ಎಂದರು.
ಗೊತ್ತಾಗ್ತಿರಂಗಿಲ್ಲ. ಅದಕ್ಕೆ ಹತ್ತೊಂಬತ್ತು ನೂರ ಮೂವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಅವ್ರಿಗೆ ಕಾಲ್ ಮಾಡಬೇಕು. ಅವ್ರು ಮಾಡಿದರೆ ನಮಗೆ ಆಗಲೇ ತಕ್ಷಣ ನಮ್ದು ಎಷ್ಟು ಅಮೌಂಟ್ ಹೋಗಿರುತ್ತೋ ಅಷ್ಟು ಕೊಡ್ತಾರೆ. ನಾವು ಎಷ್ಟು ಲೇಟಾಗಿ ಮಾಡ್ತೇವೆ ಅಷ್ಟು ಅಮೌಂಟ್ ನಮಗೆ ಡ್ರಾ ಆಗ್ತಿರಂಗಿಲ್ಲ.
ಆರ್ಥಿಕ ಸಾಕ್ಷರತಾ ಸಮಾಲೋಚಕರಾದ ರಾಜು ಕೆಂಭಾವಿ, ಬ್ಯಾಂಕ್ ಹೆಸರಿನಲ್ಲಿ ಕರೆ ಮಾಡಿ ನಿಮ್ಮ ಬ್ಯಾಂಕ್ ಖಾತೆ ಸಂಖ್ಯೆಗೆ ಆಧಾರ್ ಜೋಡಿಸಬೇಕು, ಕೆವೈಸಿ ಮಾಡಿಸಬೇಕು, ಇಲ್ಲವಾದರೆ ಖಾತೆ ನಿಷ್ಕ್ರಿಯಗೊಳ್ಳುತ್ತದೆ ಎಂದು ಹೇಳಿ ಯಾರಾದರೂ ವೈಯಕ್ತಿಕ ವಿವರ ಒಟಿಪಿ ಕೇಳಿದರೆ ಜಾಗರೂಕರಾಗಿರಿ. ಯಾವುದೇ ವಿವರಗಳನ್ನು ನೀಡದಿರಿ. ಅಂತಹ ಕರೆಗಳು ಬ್ಯಾಂಕ್ನಿಂದ ಬರುವುದಿಲ್ಲ. ಹೀಗಾಗಿ ಕೂಡಲೇ ಒಂದು ಒಂಬತ್ತು ಮೂರು ಸೊನ್ನೆ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿ ನೀಡಿ. ಹಣಕಾಸಿನ ವಂಚನೆಯಿಂದ ಪಾರಾಗಿ ಎಚ್ಚರಿಕೆ ವಹಿಸಿ ಎಂದು ಜಾಗೃತಿ ಮೂಡಿಸಿದರು.
ಅದು ಒ ಟಿ ಪಿ ಮುಖಾಂತರ ಆಗಿರ್ಬೋದು, ಅಥವಾ ಇ ಕೆ ವೈ ಸಿ ಮಾಡ್ಕೊಡ್ತೀವಿ ಅಂತ ಹೇಳೋದಾಗಿರ್ಬೋದು, ಅಥವಾ ಸರ್ಕಾರದ ಯೋಜನೆಗಳನ್ನ ನಿಮ್ಗೆ.